ಬರೋದ್ ಲೇಟ್ ಆಗುತ್ತೆ, ಹೊರಗಡೆ ಊಟ ಮಾಡ್ಕೊಂಡು ಬರ್ತೀನಿ ಅಂತ ಹೇಳೋದಕ್ಕೆ ಫೋನ್ ಮಾಡಿದ್ರಾ? ಅಲ್ಲ ರೀ, ಯಾವಾಗ್ಲೂ ಹೊರಗಡೆನೇ ತಿಂತಿದ್ರೆ ನಿಮ್ಮ ಆರೋಗ್ಯ ಏನಾಗ್ಬೇಕು?
ಓಮ್ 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 ಓಮ್. ಅಲ್ವೇ, ಮನೇಲೇನಾದರೂ ಅಡುಗೆ ಸೀದೋಯ್ತಾನೆ?
ಇಲ್ಲ, ಯಾಕೆ?
ಮತ್ತೆ ಯಾಕೆ ಮೀನಾ ನನ್ನ ಮೇಲೆ ಸುಮ್ಮನೆ ಸಿಡುಕ್ತಾ ಇದೆಯಾ? ಅದು ಏನು ವಿಷಯ ಅಂತ ಒಂದು ಸ್ವಲ್ಪ ಬಂದು ಕೇಳು.
ಸರಿ, ಅದೇನು ಹೇಳಿ.
ಹೇಳ್ತೀನಿ, ಹೊರಗೆ ಬಾ.
ಫೋನಲ್ಲಿ ನೀವು ಹೇಳೋದಕ್ಕೆ ನಾನು ಯಾಕ್ರಿ ಹೊರಗಡೆ ಬರಬೇಕು? ನನ್ನ ಫೋನಲ್ಲಿ ನೆಟ್ವರ್ಕ್ ಚೆನ್ನಾಗೇ ಇದೆ, ಅದೇನಂತ ಫೋನಲ್ಲಿ ಹೇಳಿ.
ಬಾ, ಅದು ಎಷ್ಟು ಮಾತಾಡ್ತೀಯ ಮೀನಾ? ನಾನು ಇನ್ನೂ ಮನೆ ಹೊರಗಿದ್ದೀನಿ, ಬಾ ಇಲ್ಲಿ.
ಅದೇನು ವಿಷಯ ಅಂತ ಮೊದಲು ಹೇಳಿ, ಆಮೇಲೆ ನಾನು ಹೊರಗಡೆ ಬರ್ತೀನಿ.
ಲೇ, ನೀನು ಇಲ್ಲಿಗೆ ಬಂದರೆ ನಾನು ಯಾಕೆ ಬರಕ್ಕೆ ಕೇಳಿದೆ ನಿನಗೆ ಅದು ಗೊತ್ತಾಗತ್ತೆ, ಬಾರೆ ಲೇ.
ಸರಿ, ಬಂದೇ ಇರಿ.
ಮನೆ ಕಟ್ಟಿ ನೋಡು, ಒಂದು ಮನೆ ಕಟ್ಟಿ ನೋಡು,
ಮದುವೆ ಮಾಡಿ ನೋಡು, ಒಮ್ಮೆ ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು, ಒಂದು ಮನೆ ಕಟ್ಟಿ ನೋಡು.
ಮನೆ ಕಟ್ಟಿ ನೋಡು, ಒಂದು ಮನೆ ಕಟ್ಟಿ ನೋಡು.
ಇದನ್ ಹೇಳೋದಕ್ಕೆ ನನ್ನನ್ನು ಕರೆದ್ರಾ?
ಇಲ್ಲ ಕಣೆ, ಒಂದು ಇಂಪಾರ್ಟೆಂಟ್ ಮ್ಯಾಟ್ರ್ ಇದೆ, ನಿನಗೋಸ್ಕರ ಏನೋ ತೊಗೊಂಬಂದಿದ್ದೀನಿ. ಏನು ಹೇಳು ನೋಡೋಣ.
ಇನ್ನೇನಿರುತ್ತೆ, ನೀವು ಪ್ರತಿ ಸಲ ಮನೆಗೆ ಲೇಟಾಗಿ ಬಂದಾಗ ಹೂ ಮತ್ತೆ ಹಲ್ವಾ ತಗೊಂಡ್ ಬರ್ತೀರಾ. ಈ ಸರಿನೂ ಅದೇ ತಂದಿರೋದಲ್ವಾ?
ಅದಲ್ಲ, ಡಿಫ್ರೆಂಟಾಗಿ ಬೇರೆ ಏನೋ ತಂದಿದ್ದೀನಿ. ಏನಿರ್ಬೋದು ಯೋಚನೆ ಮಾಡು, ಯೋಚನೆ ಮಾಡು.
ನನ್ಗೋಸ್ಕರ ಸೀರೆ ತಗೊಂಡ್ ಬಂದಿದ್ದೀರಾ?
ಅದು ಒಳ್ಳೆ ಒಳ್ಳೆ ನಿನ್ನ ಮೆದುಳಿಗೆ ಕೆಲಸ ಕೊಟ್ಟಿದ್ದು ಸಾಕು, ಅದೇನು ಅಲ್ಲ, ಇಲ್ಲಿದೆ ತೋರಿಸ್ತೀನಿ ಬಾ ಇಲ್ಲಿ.
ಏನ್ರಿ ಇದು?
ಇಟ್ಗೆ ಮೀನಾ, ಇಟ್ಗೆ.
ನನ್ ಕಣ್ಣಿಗೆ ಏನ್ ಕಾಣ್ಸಲ್ವಾ? ನಿಮ್ ಕಾರಲ್ಲಿ ಏನಕ್ಕಿದೆ?
ನೀನು ಬೆಳಿಗ್ಗೆ ಶಪಥ ಮಾಡ್ಬಿಟ್ಟಿಲ್ಲಮ್ಮ, ನನ್ನ ಗಂಡ ರೂಮ್ ಕಟ್ಸೇ ಕಟ್ಟಿಸ್ತಾನೆ ಅಂತ, ಅದಕ್ಕೆ ಇಟ್ಗೆ ತೊಗೊಂಬಂದಿದ್ದೀನಿ.
ಇಷ್ಟೇ ಇಷ್ಟು ಇಟ್ಕೆಲಿ ರೂಮ್ ಕಟ್ಸಕ್ಕಾಗತ್ತಾ?
ಲೇ, ಹನಿ ಹನಿ ಬಿಡಿದ್ರೆ ಹಳ್ಳ ಅನ್ನೋ ಮಾತು ಕೇಳಿದ್ಯಲ್ವಾ, ಅದೇ ಥರ ಇದೂನು ಇಟ್ಗೆ ಇಟ್ಗೆ ಸೇರಿದ್ರೆ ಮನೆ. ಅದು ಇವತ್ತು ಒಬ್ರು ಇಟ್ಗೆ ಫ್ಯಾಕ್ಟ್ರಿ ಓನರ್ನ ನಾನು ಡ್ರಾಪ್ ಮಾಡಿದೆ. ಅವ್ರ ಹತ್ರ ದುಡ್ಡು ಬದಲು ಇಟ್ಗೆನೇ ಇಸ್ಕೊಂಬಂದಿದ್ದೀನಿ. ನನ್ನ ನಂಬರ್ ಅವ್ರು ಕೊಟ್ಟಿದ್ದೀನಿ, ಅವ್ರ ನಂಬರ್ ನಾನು ಇಸ್ಕೊಂಡಿದ್ದೀನಿ. ನೆಕ್ಸ್ಟ್ ಟೈಮ್ ಏನಾದರೂ ಅವ್ರಿಗೆ ಕ್ಯಾಬ್ ಬೇಕಾಯಿತು ಅಂದ್ರೆ ನನಗೆ ಫೋನ್ ಮಾಡಿ ಸರ್ ಅಂತ ಹೇಳಿದ್ದೀನಿ. ಆವಾಗಲೂ ಅವ್ರ ಹತ್ರ ದುಡ್ಡು ಬದಲು ನಾನು ಇಟ್ಗೆನೇ ಇಸ್ಕೊಂಬಂದು ಚೆನ್ನಾಗಿ ಜೋಡ್ಸಿ ಇಟ್ಬಿಡ್ತೀನಿ.
ಹೌದಾ? ಹಾಗಾದ್ರೆ ನಾನು ಹಾಗೆ ಮಾಡ್ತೀನಿ. ಆ ಸಿಮೆಂಟ್ ಫ್ಯಾಕ್ಟ್ರಿಗೆ ಹೂ ತಗೊಂಡೋಗ್ ಕೊಡ್ತೀನಿ, ಅವ್ರ ಹತ್ರ ದುಡ್ಡು ಬದಲು ನಾನು ಸಿಮೆಂಟ್ ಇಸ್ಕೊಂತೀನಿ.
ಏ ಸೂಪರ್ ಕಣೆ ಮೀನಾ. ಓ, ಇಟ್ಗೆ ಆಯಿತು, ಸಿಮೆಂಟ್ ಆಯಿತು, ಇನ್ನು ಕಂಬಿಗಳ ವ್ಯವಸ್ಥೆ ಒಂದು ಆಗ್ಬಿಟ್ರೆ ಆಹಾ ಸೂಪರು. ನಾವು ಆದಷ್ಟು ಬೇಗ ರೂಮ್ ಕಟ್ಬಿಡ್ಬೋದು ಮೀನಾ. ಅಯ್ಯೋ ಅಯ್ಯೋ, ಇಲ್ಲಿ ಬಾಯ್ಲಿ, ಈ ಕಡೆ ಬಾಯ್ಲಿ, ಕೈ ಹಿಡಿ, ಕೈ ಹಿಡಿ, ಕೈ ಮುಂದೆ ಮಾಡು.
ಹಾ, ಒಂದ್ ನಿಮಿಷ.
ಹಾಂ, ಮುಂದೆ ಮಾಡು, ಮುಂದೆ ಮಾಡು. ಹಾಂ, ಹಂಗೆ ಹಿಡ್ಕ. ಹಾಂ, ಹುಷಾರು.
ಇನ್ನೊಂದೆರಡು ಇಡಿ.
ಅಯ್ಯೋ ಸಾಕಮ್ಮ, ನಾನು ತೊಗೊಂಬರ್ತೀನಿ, ನೀನು ಒಳಗೆ ಹೋಗು, ಬರ್ತೀನಿ.
ಹಾ,
ಹ್ಞೂ, ಹೋಗು ಹೋಗು.
ಬನ್ನಿ.
ಹಾಂ, ಬಂದೆ ಬಂದೆ ಬಂದೆ, ನಡಿ ನಡಿ, ಬಂದೆ.
Aase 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 Aase.